ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Nutrisafe two ಅನಾವರಣಗೊಳಿಸಿದ ವೈಗಾನ್. ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶೇಷ ವೈದ್ಯಕೀಯ ಸಾಧನಗಳ ತಯಾರಿಕೆ ಮತ್ತು ವಿತರಣೆಗಳಲ್ಲಿ ಮುಂಚೂಣಿಯಲ್ಲಿರುವ ವೈಗಾನ್ ನ್ಯೂಟ್ರಿಸೇಫ್ ಟೂ ಅನ್ನ ಅನಾವರಣಗೊಳಿಸಲಾಯಿತು. ಈ ಅತ್ಯಾಧುನಿಕ enteral feeding ಸಿಸ್ಟಮ್ ನವಜಾತ ಶಿಶುಗಳಿಗೆ ನಿಖರವಾಗಿ ವಿನ್ಯಾಸಗೊಳಿಸಲಾಗಿದೆ. ಎನ್ಐಸಿಯುನಲ್ಲಿ ಆಹಾರದ ನಿಖರತೆ ಮತ್ತು ಸುರಕ್ಷತೆಯನ್ನ ಖಾತ್ರಿಗೊಳಿಸುತ್ತದೆ. ಅದರ ಚಾಲನೆಯೊಂದಿಗೆ ವೈಗಾನ್ ಟ್ಯೂಬ್ಗಳ ತಪ್ಪು ಸಂಪರ್ಕಗಳ ನಿರ್ಣಾಯಕ ಸವಾಲನ್ನ ಪರಿಹರಿಸುತ್ತೆ. ನವಜಾತ ಶಿಶುಗಳ ಆರೈಕೆಯಲ್ಲಿ ಪ್ರಚಲಿತದಲ್ಲಿರುವ ಅಪಾಯವು ಸಾವುಗಳು ಸೇರಿದಂತೆ ಪ್ರತಿಕೂಲ ಸಂಘಟನೆಗಳಿಗೆ ಕಾರಣವಾಗಲಿದೆ.
Thirty thirty two to thirty four weeks ಮೇಲೆ ಬರೋದ್ರಿಂದ ಈ ಟ್ಯೂಬನ್ನು ನಾವು ಅಲ್ಲಿ ಇಟ್ಕೊಂಡು ನಾವು ಫೀಡ್ ಮಾಡ್ತಾ ಹೋಗ್ಬೇಕು. ಸೊ ಈ ಟ್ಯೂಬ್ ಇಟ್ಕೊಳ್ಳೋದ್ರಿಂದ ಇಷ್ಟೆಲ್ಲ ಲೋಕಲ್ ಪ್ರಾಬ್ಲಮ್ಸ್ ಆಗ್ಬೋದು, ಸರಿಯಾಗಿ ಹಾಕ್ಲಿಲ್ಲ ಅಂತಂದರೆ ಕಟ್ಗಳಾಗ್ಬೋದು. ಇವೆಲ್ಲ ತೊಂದರೆಗಳಿಗೆ ಪರಿಹಾರವಾಗಿ ಇವರು ಕಂಡಿಡಿರೋ ಕಂಡಿಡ್ದಿರುವಂಥದ್ದು, ಅದು ಇಂಡಿಯಾಗೆ ತಂದಿರುವಂಥದ್ದು ಅದೇ nutrisafe ಅಂತ. ಅದರಲ್ಲಿ ಏನು ಮಾಡ್ತಾರೆ, ಈ ಟ್ಯೂಬ್ ಏನಿದೆ ಇದು ಸಿಲಿಕಾನ್ ಬೇಸ್ಡ್ ಇದೆ. ಸೊ ಹಾಗಾಗಿ ಒಂದು ಚೂರು ಗಾಯ ಆಗಲ್ಲ, ನೀಟಾಗಿ ಒಳಗೋಗುತ್ತೆ. ಆ್ಯಂಡ್ ಒಂದ್ಸಲ ನಾವು ಹಾಕಿದ್ರೆ at least five to seven days ಅದನ್ನು ನಾವು ಇಟ್ಕೋಬೋದು, ಪದೇ ಪದೇ ಚೇಂಜ್ ಮಾಡಬೇಕು ಅಂತ ಬರಲ್ಲ. ಮತ್ತು it's a P V C free. ಮಕ್ಕಳಿಗೆ ಪಿ ವಿ ಸಿ ರಿಲೇಟೆಡ್ ಟ್ಯೂಬನ್ನು ಹಾಕ್ತಾಯಿದ್ರೆ ಲೋಕಲ್ ಇರಿಟೇಷನ್ ಆಗ್ಬೋದು ಅಥವಾ ಲೋಕಲ್ ಪ್ರಾಬ್ಲಮ್ನ ನಾವು ನೋಡ್ತೀವಿ, ಫೀಡಿಂಗ್ ಇಂಟಾಲರೆನ್ಸ್ ತುಂಬ ನೋಡ್ತೀವಿ ಎಳೆ ಮಕ್ಕಳಲ್ಲಿ. ಸೊ ಅದನ್ನು ಇವರು ಎಲಿಮಿನೇಟ್ ಮಾಡಿದ್ದಾರೆ, ಲೋಕಲ್ ಇಂಜುರೀಸ್ನ ಎಲಿಮಿನೇಟ್ ಮಾಡಿದ್ದಾರೆ, ಪಿ ವಿ ಸಿ ಫ್ರೀ ಮಾಡಿದ್ದಾರೆ, ಸಿಲಿಕಾನ್ ಹಾಕಿರೋದ್ರಿಂದ ಸೂಪರ್ ಸ್ಮೂತು, ಸೂಪರಾಗಿ ಒಳಗೋಗುತ್ತೆ. ಮತ್ತು ಅದನ್ನು ಸ್ಟ್ರೆಚ್ ಮಾಡು ಕೂಡ ನೋಡಿದೆ, ಇನ್ ಕೇಸ್ ತೆಗಿಬೇಕಾದ್ರೆ ಸಿಲಿಕಾನ್ ಸ್ವಲ್ಪ ಎಲಾಸ್ಟಿಕ್ ಥರ ಇರುತ್ತೆ, ಕಟ್ಟಾಗುತ್ತಾ ಅಂತ ಅದನ್ನು ಚೆಕ್ ಮಾಡಿದ್ವು, ಅದು ಕೂಡ ಅನ್ಬ್ರೇಕಬಲ್ಲು. ಮತ್ತು ಆ ನಾಬ್ ಏನಿದೆ, ಎಲ್ಲಿಂದ ನಾವು ಸಿರಿಂಜನ್ನ ಹಾಕಿ ಹಾಲನ್ನು ಪುಷ್ ಮಾಡ್ತೀವಲ್ಲ, ಆ ನಾಬಿಗೆ ಇವ್ರು ಏನು ಮಾಡಿದ್ದಾರೆ, ಈ ಕಲರ್ ಕೋಡ್ ಮಾಡಿ ಆ ಒಂದು ಪರ್ಟಿಕ್ಯುಲರ್ ಸಿರಿಂಜ್ ಮಾತ್ರ ಅದಕ್ಕೆ ಫಿಕ್ಸ್ ಆಗೋಂಗೆ ಮಾಡಿದ್ದಾರೆ. ಸೊ ಹಾಗಾಗಿ ಯಾವುದೇ ಸಿರಿಂಜ್ ತೊಗೊಂಡು ನೀವು ಇಂಜೆಕ್ಷನ್ ಕೊಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಆ ಆ ತೀರ್ಕೊಂಡ್ಬಿಡ್ತಾರೆ. ಸೊ ಇದು ಮೇಜರ್ ಕನ್ಸರ್ನ್ ಇರುತ್ತೆ. ತೊಂಬತ್ತು ಪರ್ಸೆಂಟ್ ಭಾಗ ಒಂದು ಮಗು ಎನ್ I C ಅಲ್ಲಿ ಇದ್ದಾಗ ಅದರಲ್ಲಿ ಫೀಡಿಂಗೋಸ್ಕರ ಅಂತಲೇ ಇಟ್ಕೊಂಡಾಗ ಫೀಡಿಂಗ್ ಟ್ಯೂಬು ಇಲ್ಲಿವರೆಗೂ ಅದ್ರ ಬಗ್ಗೆ ಯಾರೂ ಕಾನ್ಸಂಟ್ರೇಟ್ ಅಷ್ಟು.
Doctor L H Bidri. I am seventeen seventy one year old, almost forty years senior to Gowda. ನನ್ನ ಯಾಕೆ ಕರೆದಾರೆ ಅಂದರೆ ಜಾನ್ರವರು, ವ್ಯಾಗನ್ ಅವರು. I come from Bijapur, very remote place, started N I C about forty years back. ಇದರ ಅವಶ್ಯಕತೆ ಬೆಂಗಳೂರಿಗಿಂತ ರಿಮೋಟ್ ಏರಿಯಾದಲ್ಲಿ ಮತ್ತಷ್ಟು ಅವಶ್ಯಕತೆ ಇದೆ. ಯಾಕಂದರೆ ನಮ್ಮಲ್ಲಿ ಬೆಂಗಳೂರಲ್ಲಿ ಅಷ್ಟು ಟ್ರೈನ್ಡ್ ಸ್ಟಾಫು, ಟ್ರೈನ್ಡ್ ಪರ್ಸನಲ್ ಸಿಗಲ್ಲ. ಸೊ ಇದೇನು ಒಂದು ಅಡ್ವಾಂಟೇಜ್ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಏನೊಂದು ಐಟ್ರೋಜೆನಿಕ್ ಅಂದರೆ ನಮ್ಮ ಸ್ಟಾಫು ಕಡೆಯಿಂದ ಏನೊಂದು ಅಚಾತುರ್ಯ ನಡೆದು ಮಗುವಿಗೆ ಜೀವಕ್ಕೆ ಅಪಾಯ ಆಗ್ಬೋದು, ಅದನ್ನು ತಪ್ಪಿಸ್ಲಿಕ್ಕೆ ಏನೊಂದು ವೈಗಾನ್ದವ್ರು ಮಾಡಿದ್ದಾರೆ, ಇದು ಅತ್ಯಂತ ಶ್ಲಾಘನೀಯ, ನನಗೆ ತುಂಬ ಇಷ್ಟ ಆಯಿತು. ಮತ್ತು ಪ್ರೊಬಲಿ ನಾನು ಎದಕ್ಕೆ ಕರೆದ, ನಾನು past president, N N F past president ಇದ್ದೆ. But probably why have they have called me that remote area, it is much more useful in remote areas where we have untrained staff or the staff trained by us, they have not gone to the proper uh, G N M, B S C nursing course and all that. And uh, advantage ಎಲ್ಲ ಹೇಳಿದ್ದಾರೆ, I need not repeat. ಅಂದರೆ injury.
Sure ki you might be aware about the connections. So the connection is basically for the different drug delivery. It can be for the enteral feeding, it can be for some kind of drug delivery, or some kind of, uh, there are some tubings are there which is for the oxygen delivery. There are some oxygen uh, respiratory support which has been there. So multiple uh, connection has been required. So there is a standard word which is called as a luer. Luer is something which is this kind of connection which can be connected to any tube. It may be the venous, which is a normal I V cannula. It may be the central line where the critical, uh, medicines can be given. It can be for the arterial catheters. It can be for the suction tubings. It can be for any, any tubes which has been there. So currently there is only one standard. One, uh, one standard is available when it comes to India. It is, a, and if it, it goes, then the baby may die. So to avoid these things, we have a special connectors. So I'm sure ki when after the video we will we will discuss what is the safety and how this, this issue can be resolved by the new, uh, device which we are launching now. We'll just play the video and then we will answer the questions as well as we'll come to the product at the end. Okay? Has been there. This connection will be only compatible with each other, so that by accidentally, if even at the night time when the nurses is, uh, uh, I will say, not in a very, uh, she is not wake up, uh, attentive, so maybe she will not make the mistake.
Attentive.
This is, there is no connection. There is no connection is possible. The connection is only possible for the enteral, and only the oral feeding can be given. There is no risk. So this misconnection will be avoided. So that's the thing. Any questions? Or maybe
ಅಂತ ಏನೊಂದು ಲಾಂಚ್ ಆಗಿದೆ. ಆ, ನಮಗೆ ಆ್ಯಸ್ ಎ ಡಾಕ್ಟರು ಕಂಪ್ನಿಗಿಂತ ಅದೇನು ಪ್ರಾಡಕ್ಟ್ ಬರುತ್ತೆ, ಅದರಿಂದ ನವಜಾತ ಮಕ್ಕಳಿಗೆ, ಶಿಶು ಮಕ್ ಏನೇನು ಅಡ್ವಾಂಟೇಜ್ ಆಗುತ್ತೆ, ಏನೇನು ಅದಕ್ಕೆ ಉಪಯೋಗ ಆಗುತ್ತೆ, ಅದು ಭಾಳ ಇಂಪಾರ್ಟೆಂಟು.
ಸರ್, ಮೊಬೈಲ್ ಹಿಂದೆ ಸರ್, ಇಲ್ಲಿ ಮೇಲೆ ತೊಗೊಳ್ಳಿ.
ನಮ್ಮಲ್ಲಿ ಸಾಮಾನ್ ಸಾಮಾನ್ಯವಾಗಿ ಮಗುನ ಟ್ಯೂಬ್ ಒಳಗೆ ಹಾಕಿದಾಗ ರೆಗ್ಯುಲರ್ ಪಿ ವಿ ಸಿ ಟ್ಯೂಬ್ ಏನೀಗ ಅವೈಲೇಬಲ್ ಇದ್ದಾವೆ ಮಾರ್ಕೆಟಲ್ಲಿ, ಅದರಿಂದ ಒಳಗೆ ಐಟ್ರೋಜೆನಿಕ್ ಅಂದರೆ ಮೆಡಿಕಲ್ ಸ್ಟಾಫಿಂದ ಆಗುವಂಥ ಒಂದು ಡ್ಯಾಮೇಜ್ನ ಅವಾಯ್ಡ್ ಮಾಡೋದಕ್ಕೆ ಈಗ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಹೆಲ್ಪ್ ಆಗುತ್ತೆ. ಸೊ ಕಟ್ ಆಗ್ಬೋದು ಮ್ಯೂಕಸ್ ಮೆಂಬ್ರೈನು, ಅಥವಾ ಆಸ್ಪಿರೇಟ್ ಮಾಡಬೇಕಾದ್ರೆ ಮಿಸ್ಪ್ಲೇಸ್ ಆಗೋದು, ಮೈಗ್ರೇಷನ್ ಆಗೋದು, ಮತ್ತು ಕನ್ಫ್ಯೂಷನ್ ಆಗ್ಬೋದು ಟ್ಯೂಬ್ ಫೀಡಿಂಗ್ ಟ್ಯೂಬ್ ಹಬ್ಬಿಂದ. ಮತ್ತು ಅದೇ ರೀತಿ ಆ, ನಾವು ಸೆಂಟ್ರಲ್ ಲೈನ್ ಅಥವಾ I V line ಹಬ್ಬಿಂದ ಏನು ಕನ್ಫ್ಯೂಷನ್ ಆಗುತ್ತೆ. ಇವರು ಆ ಹಬ್ಬನ್ನು ಸ್ಪೆಸಿಫಿಕ್ಕಾಗಿ ಕೋಡಿಂಗ್ ಮಾಡಿದ್ದಾರೆ. ಸೊ ಕೋಡಿಂಗ್ ಮಾಡಿರೋದ್ರಿಂದ ಆ ಒಂದು ಸಿರಿಂಜು, ರೆಗ್ಯುಲರ್ ಸಿರಿಂಜು ಅದಕ್ಕೆ ಫಿಟ್ ಆಗಲ್ಲ. ಅದಕ್ಕೆ ಅಂತಲೇ ಸಪ್ರೇಟ್ ಸಿರಿಂಜ್ ಇರೋದ್ರಿಂದ ಹಾಲನ್ನು ರಕ್ತನಾಳದೊಳಗೆ ಕೊಡೋ ಕೊಡೋದು ಬದಲು ರಕ್ತನಾಳದ ಕೊಡಬಾರ್ದು, ಬಟ್ ಕನ್ಫ್ಯೂಷನ್ದ ಕೊಟ್ಬಿಡ್ತಾರೆ ಎರಡು ಇದರಲ್ಲಿ. ಸೊ ಈ ಒಂದು ಟ್ಯೂಬ್ ಏನು ಕಂಡುಹಿಡಿದು ಏನು ಇವಾಗ ತಂದಿದ್ದಾರೆ ಮಾರ್ಕೆಟಿಗೆ, ಇದರಲ್ಲಿ ಆ ಕನ್ಫ್ಯೂಷನ್ ಕಂ ಹಂಡ್ರೆಡ್ ಪರ್ಸೆಂಟ್ ಎಲಿಮಿನೇಟ್ ಆಗುತ್ತೆ. ಮತ್ತು ಒಂದು ಗುಡ್ ಥಿಂಗ್ ಏನಪ್ಪ ಅಂದರೆ, ಇದು ಪ್ರಾಡಕ್ಟ್ ಮಾಡಿರುವಂಥ ಮೆಟೀರಿಯಲ್ಲು ಸಿಲಿಕಾನ್ ಬೇಸ್ಡ್ ಇರೋದ್ರಿಂದ it is very very human friendly silicon. So ಹಾಗಾಗಿ ಅದು ಒಂದು ಪ್ಲಸ್ ಅಡ್ವಾಂಟೇಜು. ಮತ್ತು ಪಿ ವಿ ಸಿ ಮುಕ್ತ ಎನ್ ಐ ಸಿ ಯು ಅಂದರೆ ನಾವು ಪ್ಲಾಸ್ಟಿಕ್ಸ್ ಇರ್ಬೋದು, ಎಲ್ಲದನ್ನು ಕೂಡ ಮುಂದೆ ಅದನ್ನು ಕೂಡ radiation free N I C U ಅಂತ ಹೇಳ್ತೀವಿ. ಅದೇ ಥರ ಪಿ ವಿ ಸಿ ಫ್ರೀ ಇರ್ಬೋದು. ಮತ್ತು ಈ ಒಂದು ಟ್ಯೂಬು ತೊಂಬತ್ತು ಪರ್ಸೆಂಟ್, ಈಗ ಒಂದು ಮಗು ಒಂದು ಇಪ್ಪತ್ತು ದಿವಸ ಇದ್ದರೆ ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಟೈಮು ಟ್ಯೂಬ್ ಜೊತೆಗೆ ಇರಬೇಕಾಗತ್ತೆ ಎಕ್ಸ್ಟ್ರೀಮ್ ಪ್ರಿಮೇಚರ್ ಮಕ್ಕಳು. ಸೊ ಹಾಗಾಗಿ ಈ ಟ್ಯೂಬಿನ ಕ್ವಾಲಿಟಿ ಮತ್ತು ಯಾವಾಗಲೂ ಮಗು ಜೊತೆಗೆ ಇರೋದ್ರಿಂದ ಮ- ಡಿಸ್ ಮಗು ಫುಲ್ ಫೀಡ್ ತೊಗೊಳ್ಳೋ ತನಕನೂ ಕೂಡ ಆ, ಈ ಒಂದು ಟ್ಯೂಬ್ ಏನು ಕಂಡುಹಿಡ್ದಿದ್ದಾರೆ, ಏನು ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಮಾರ್ಕೆಟಿಗೆ, ಅದು ಡೆಫಿನೆಟ್ ಆಗಿ ಈ ಬರುವಂಥ ದಿನಗಳಲ್ಲಿ ಭಾಳಷ್ಟು ಹೆಲ್ಪ್ ಆಗುತ್ತೆ. ಮತ್ತು ಅದೇ ರೀತಿ ಆ, ನಮ್ಮಿಂದ ತೊಂ ಮೆಡಿಕಲ್ ಸ್ಟಾಫಿಂದ ತೊಂದರೆ ಆಗುವಂಥ, ಅಂದ್ರೆ ಏನು ಡ್ಯಾಮೇಜ್ ಆಗ್ಬೋದು, ಅದನ್ನು ಕೂಡ ತಡೆಗಟ್ಟುವಲ್ಲಿ ಭಾಳಷ್ಟು ಯಶಸ್ವಿಯಾಗಿ ಹೆಲ್ಪ್ ಆಗ್ಬೋದು, ಸಹಾಯ ಆಗ್ಬೋದು ಅನ್ನೋದು ನಮ್ಮ ದೃಷ್ಟಿ.
ತಮ್ಮ ಹೆಸರು ಸರ್?
ಡಾಕ್ಟರ್ ಪ್ರಶಾಂತ್ ಗೌಡ. ನಾನು Director of D Y U Women and Child Care, ಅದೇ ರೀತಿ ಮದರ್ಹುಡ್ ಆಸ್ಪತ್ರೆಯ ಆ, ಸರ್ಜಾಪುರ ರೋಡಿನ ಮುಖ್ಯಸ್ಥ, ನಿಯೋನೆಟಾಲಜಿ ಮತ್ತು ಪಿಡಿಯಾಟ್ರಿಕ್ಕು. ಅದೇ ರೀತಿ ನಾವು N N F Karnataka state ಚಾಪ್ಟರ್ದು president ಕೂಡ. ಸೊ ಹಾಗಾಗಿ ಈ ಒಂದು ಪ್ರಾಬ್ಲಮ್ನ ಅಡ್ರೆಸ್ ಮಾಡಿರೋದು ನಮಗೆ ಭಾಳಷ್ಟು ಸಂತೋಷನ ತಂದಿದೆ.
Okay, thank you.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.